ಸದನದಲ್ಲಿ ಬಜೆಟ್ ಚರ್ಚೆ ವೇಳೆ 18 ಜನ ಶಾಸಕರನ್ನ ಸಭಾಧ್ಯಕ್ಷರು ಅಮಾನತು ಮಾಡಿದ್ರು. ಈ ಪ್ರಕರಣ ಸದ್ಯ ಈಗ ಶಿವಮೊಗ್ಗದಲ್ಲಿ ಹೋರಾಟದ ತಿರುವು ಪಡೆದುಕೊಂಡಿದೆ. ಈ ಕುರಿತು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಶಾಸಕ ಚನ್ನಬಸಪ್ಪ ಸ್ಪೀಕರ್ ವಿರುದ್ಧ ಆರೋಪ ಮಾಡಿದ್ದಾರೆ. ಸಭಾಧ್ಯಕ್ಷರು ಸಂವಿಧಾನ ವಿರೋಧಿ ನೀತಿಯನ್ನ ಅನುಸರಿಸಿದ್ದಾರೆ. ಕಾಂಗ್ರೆಸ್ನವರು ಈ ಹಿಂದೆ ಸದನದಲ್ಲಿ ಅತ್ಯಂತ ಕೀಳು ಮಟ್ಟದಲ್ಲಿ ನಡೆದುಕೊಂಡಿದ್ರು. ಸ್ಪೀಕರ್ ಅವರನ್ನೂ ಅಮಾನತು ಮಾಡಬಹುದಿತ್ತು. ಕೇವಲ ಬಿಜೆಪಿ ಸರ್ಕಾರದ ಮೇಲೆ ಈ ರೀತಿಯ ವರ್ತನೆ ತೋರಿಸಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ.
ಇವತ್ತಿನ ಪ್ರತಿಭಟನೆ ಸಂವಿಧಾನ ವಿರೋಧಿ ಕಾಂಗ್ರೆಸ್ಸಿನ ನೀತಿಯ ವಿರುದ್ಧ. ಇವತ್ತಿನ ಪ್ರತಿಭಟನೆ ಸ್ಪೀಕರ್ ಅವರ ಕ್ರಮದ ವಿರುದ್ಧ. 18 ಜನ ಶಾಸಕರನ್ನು ನ್ಯಾಯ ಕೇಳಿದ್ದೇ ತಪ್ಪು ಅನ್ನುವಂಥ ರೀತಿಯೊಳಗಡೆ, ಶಾಸಕರ ನ್ಯಾಯಕ್ಕೆ ಗೌರವ ಇಲ್ಲದೆ ಇರುವಂಥ ರೀತಿಯೊಳಗಡೆ ಸ್ಪೀಕರ್ ನಡ್ಕೊಂಡಿದ್ದಾರೆ ಅಂತ ನಮಗಂತೂ ಅನಿಸ್ಲಿಕ್ಕೆ ಪ್ರಾರಂಭ ಆಗಿಬಿಟ್ಟಿದೆ. ನಡಿಬಾರ್ದು ನಡೆದಿರುವಂಥದ್ದು, ನಡೆಸಿರುವಂಥದ್ದು ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಯ ನೇತೃತ್ವದಲ್ಲಿ ನಡೆದಂಥ ಸರ್ಕಾರದ ಸಂಗತಿಗಳು. ಪ್ರಶ್ನೆ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವ. ಪ್ರಶ್ನೆ ಮಾಡೋದು ತಪ್ಪು ಅನ್ನೋದ ರೀತಿ ಒಳಗಡೆ ಸ್ಪೀಕರ್ ಅವರು ಕ್ರಮ ತಗೊಂಡಿದ್ದಾರೆ. ಸ್ಪೀಕರ್ ಅವರು ಕ್ರಮ ತಗೊಂಡಿರುವಂಥದ್ದು ಸಂವಿಧಾನ ವಿರೋಧಿ ಅಂತ ನಮಗಂತೂ ಅನಿಸ್ತಾ ಇದೆ. ಇದು ಸರಿಯಲ್ಲ. ನಾವು ಪ್ರಶ್ನೆ ಕೇಳಿದ್ದೇವೆ, ನಡಿಬಾರ್ದು ನಡೆದಿದೆ ಅಂತ ಸಭಾಧ್ಯಕ್ಷರ ಗಮನಕ್ಕೆ ತಗೊಂಡು ಬಂದಿದ್ದೇವೆ. ಸಭಾಧ್ಯಕ್ಷರು ಇದ್ರ ಬಗ್ಗೆ ಸರಿಯಾದಂಥ ರೀತಿಯೊಳಗಡೆ ಸರ್ಕಾರಕ್ಕೆ ಏನು ಹೇಳಬೇಕಿತ್ತು ಹೇಳಬೇಕಾಗಿತ್ತು, ಹೇಳಲಿಲ್ಲ. ಅದಕ್ಕೋಸ್ಕರ ಪ್ರತಿಭಟನೆ ಮಾಡಿದ್ವಿ. ಪ್ರತಿಭಟನೆ ಮಾಡಿದ್ದು ತಪ್ಪು ಅನ್ನೋಂಥ ರೀತಿಯೊಳಗಡೆ ಇವತ್ತು ಸಂವಿಧಾನದ ವಿರೋಧಿ ನಡೆಯನ್ನು ಸಭಾಪತಿಗಳು ಮಾಡಿದ್ದಾರೆ, ಸಭಾಧ್ಯಕ್ಷರು. ಇದು ಸಮಾಧಾನ ಅಲ್ಲ ನಮಗೆ. ಚುನಾಯಿತ ಪ್ರತಿನಿಧಿಗಳಿಗೆ ಗೌರವ ಕೊಡುವಂಥ ವಿಧಾನ ಇದಂತೂ ಅಲ್ಲ. ಜನತೆಯಿಂದ ಆಯ್ಕೆ ಆಗಿ ಬಂದಿರೋಂಥವ್ರು ರೀತಿ ನೀತಿ ಇದೆ, ನಾನು ಇಲ್ಲ ಅಂತ ನಾನೇನು ಹೇಳೋದಿಲ್ಲ. ಆದರೆ ನಾವೇನು ಹದ್ದು ಮೀರಿದ ವರ್ತನೆಯನ್ನು ನಾವು ಮಾಡಲಿಲ್ಲ. ಯಾಕೆ ಈ ಸಂಗತಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಆ ರೀತಿಯ ವರ್ತನೆ ನಾವು ಮಾಡಿದ್ದೇ ಆಗಿದ್ದರೆ ಕಾಂಗ್ರೆಸ್ಸಿಗೂ ನಮಗೇನು ಬೇರೆ ವ್ಯತ್ಯಾಸ ಇರ್ತಿರ್ಲಿಲ್ಲ. ಒಂದು ವಿಡಿಯೋ ತೋರಿಸ್ತೇನೆ ನಾನು ನಿಮಗೆ, ಇದು ನಿಮ್ಮ ಹತ್ರ ಇದೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಈ ವಿಡಿಯೋದಲ್ಲಿ ಸಭಾಧ್ಯಕ್ಷರನ್ನ ಕಾಂಗ್ರೆಸ್ಸಿನ ಎಲ್ಲ ದೊಡ್ಡ ದೊಡ್ಡ ಶಾಸಕರು, ನಾಲ್ಕಾರು ಬಾರಿ ಗೆದ್ದಂಥವ್ರು ಶಾಸಕರು ಅಲ್ಲಿರುವಂಥ ಸಭಾಧ್ಯಕ್ಷರನ್ನ ಪೀಠದಿಂದ ಎಳ್ಕೊಂಡು ಹೋಗಿರುವಂಥ ಸಂದರ್ಭದಲ್ಲೂ ಈ ರಾಜ್ಯದಲ್ಲಿ ಸ್ಪೀಕರ್ ಬೇರೆ ಕ್ರಮ ತಗೊಳ್ಳಿಲ್ಲ.
ಆದರೆ UT Khader ಅವರು ಸುಮ್ಮನೆ ಧಿಕ್ಕಾರಕ್ಕೆ ಹೋಗಿದ್ವಿ, ಖಾದರಿಗೆ ಧಿಕ್ಕಾರಕ್ಕೆ ಹೋಗಲಿಲ್ಲ ನಾವು. ನಾವು ಧಿಕ್ಕಾರಕ್ಕೆ ಹೋಗಿದ್ದು ಈ ರೀತಿಯ ನಡವಳಿಕೆ ಮಾಡ್ತಿರೋಂಥ ಸರ್ಕಾರದ ವಿರುದ್ಧವಾಗಿ. ಸರ್ಕಾರದ ವಿರುದ್ಧವಾಗಿ ನಾವು ಕೂಗಬಾರ್ದು ಅಂತ ನಮ್ಮನ್ನು ಹತ್ತಿಕ್ಕುವಂಥ ಕೆಲಸವನ್ನು ಮಾಡ್ತಾರೆ. ಇದು ಸಭಾಧ್ಯಕ್ಷರ ನಡೆ, ಇದು ಕಾಂಗ್ರೆಸ್ಸಿನ ನೇತೃತ್ವಕ್ಕೆ ಶಕ್ತಿ ಕೊಡ್ತಾರೆ ಅಂತ ನಡೆ ಅಂತೇಳಿ ನಾನಂತೂ ಅಂದ್ಕೊಂಡಿದ್ದೇನೆ. ಹಾಗಾಗಿ ಇದು ಅಕ್ಷಮ್ಯ.
ಸರ್ಕಾರ ಕ್ಷಮೆ ಕೇಳಿದ್ರೆ ಸರ್, ಇಲ್ಲಾಂದ್ರೆ ಅವ್ರನ್ನ ಶಾಶ್ವತವಾಗಿ ಅಮಾನತು ಮಾಡೋದ್ರ ಬಗ್ಗೆ ಯೋಚನೆ ಮಾಡಬೇಕು ಅಂತ ಸ್ಪೀಕರ್ ಹೇಳುವಂಥದ್ದು.
ನಾವೇನು ತಪ್ಪು ಮಾಡಿಲ್ಲ. ನಾವು ಭಾಳ ಮಜಾ ಅಂದರೆ ಏ ಬನ್ನಿ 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 ಹತ್ತಿ ಬನ್ನಿ ಹತ್ತಿ ಬನ್ನಿ ಅಂತ ಕರೆದಿದ್ದು ಇದೇ ಸ್ಪೀಕರ್. ಆ ಮಾರ್ಷಲ್ಗಳಿಗೆ ಸೈಡಿಗೆ ಹೋಗಿ ಸೈಡಿಗೆ ಹೋಗಿ ಅಂತ ಮೇಲ್ಗಡೆ ಇದ್ದರೆ ಕಳಿಸಿದ್ದ ಇದೇ ಸ್ಪೀಕರ್. ನಾವೇನು ಈ ರೀತಿ ಎಳೆದಾಡೋದು ಹೊಡೆದಾಡೋದು ಆ ಕಾರಣಕ್ಕೋಸ್ಕರ, ಯಾಕೆ ಕಾಂಗ್ರೆಸ್ ಸಂಸ್ಕೃತಿ ಅಲ್ಲಲ್ಲ ನಮ್ಮದು. ನಾವು ಹೋದ್ವಿ, ಅಲ್ಲೂ ನಿಂತ್ಕೊಂಡು ಘೋಷಣೆಗೆ ಹೋಗಿದ್ವಿ ಸರ್ಕಾರದ ವಿರುದ್ಧವಾಗಿ. UT ಖಾದರ್ಗೆ ಅಪಮಾನ ನಾವು ಯಾವುದೂ ಮಾಡಿಲ್ಲ, ಅವ್ರ ವಿರುದ್ಧ ಧಿಕ್ಕಾರಕ್ಕೆ ಹೋಗಿಲ್ಲ ನಾವು. ಆದರೆ ಈ ಸಂದರ್ಭದೊಳಗಡೆ ನಮ್ಮನ್ನು ಮೇಲ್ ಬನ್ನಿ ಮೇಲ್ ಬನ್ನಿ ಅಂತ ನಮ್ಮನ್ನು ಕರೆದು ನಾನು ಸಸ್ಪೆಂಡ್ ಮಾಡೋವಂಥ ವ್ಯವಸ್ಥೆ ಇದು ಸರಿಯಾಗಲಿಲ್ಲ ಅಂತ ಅಂದ್ಕೊಂಡಿದ್ದೇನೆ.
ಕ್ಷಮೆ ಕೇಳುವಂಥ ಪ್ರಶ್ನೆ ಏನಿಲ್ಲ ಸರ್.
ಕ್ಷಮೆ ಕೇಳೋ ಪ್ರಯತ್ನ ಇಲ್ಲ, ತಪ್ಪು ಮಾಡಿದರೆ ತಾನೇ ಕ್ಷಮೆ ಕೇಳೋದು. ಸೊ ಕ್ಷಮೆ ಕೇಳೋ ಪ್ರಯತ್ನ ಇಲ್ಲ. ನಾವು ಕ್ಷಮಿಸೋವಂಥ ಅಲ್ಲ, ಕ್ಷಮೆ ಕೇಳೋವಂಥ ಅಪರಾಧಗಳನ್ನ ನಾವು ಯಾವುದೂ ಮಾಡಿಲ್ಲ. ಯಾರು ಕ್ಷಮೆ ಕೇಳಬೇಕು ಈ ರಾಜ್ಯದ್ದು ಅಂತ ಹೇಳಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರು ಕೇಳಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ಒಬ್ಬ ನಿಮ್ಮ ಮಂತ್ರಿಮಂಡಲದ ಸಚಿವರಿಗೆ ಆಗಿರುವಂಥ ಸಂಗತಿಯನ್ನು ಹೌಸಲ್ಲಿ ಪ್ರಸ್ತಾಪ ಆದರೂ ಕೂಡ ನೀವು ಅವರಿಗೆ ಸರಿಯಾದಂಥ ರೀತಿಯೊಳಗೆ, ಉದಾಹರಣೆಗೆ ನಮ್ಮ ಹನಿ ಟ್ರಾಪ್ ಬಗ್ಗೆ ಚರ್ಚೆ ನಡೀತು, ಶಾಸಕರು ಮಂತ್ರಿಗಳು ಅಲ್ಲಿ ಪ್ರಸ್ತಾಪ ಮಾಡ್ತಾರೆ, ಹೌಸಲ್ಲಿ ಪ್ರಸ್ತಾಪ ಮಾಡ್ತಾರೆ, ನನಗೆ ಅನ್ಯಾಯ ಆಗ್ತಾ ಇದೆ, ನನ್ನನ್ನು ನನ್ನ ಕುಟುಂಬವನ್ನು ಹರಾಜು ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ, ಮಂತ್ರಿಮಂಡಲಿರುವಂಥ ಇನ್ನೊಬ್ಬ ಮಂತ್ರಿ ಈ ಕೆಲಸ ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಕ್ರಮ ವಹಿಸಬೇಕು ಅಂಥೇಳಿ ಮುಖ್ಯಮಂತ್ರಿಗಳಿಗೆ ಕೇಳ್ತಾರೆ, ಸಭಾಧ್ಯಕ್ಷರಿಗೆ ಕೇಳ್ತಾರೆ, ಅಲ್ಲಿರುವಂಥ ಎಲ್ಲ ಪ್ರಮುಖರಿಗೆ ಕೇಳ್ತಾರೆ.
ಈ ಕಡೆ ಸೆಂಟ್ರ್ ಕ್ಯಾಮ್ರಾ.
ಆದರೆ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಇಲ್ಲಿ ಕ್ಷಣ ತನಕ ಯಾವುದೇ ತೀರ್ಮಾನ ತಗೊಳ್ಳಿಲ್ಲ. ಗೃಹ ಸಚಿವರು ಅದ್ರ ಬಗ್ಗೆ ಯೋಚನೆನೂ ಮಾಡ್ತಾ ಇಲ್ಲ. ಅದ್ರ ಬಗ್ಗೆ ಕ್ರಮ ತಗೊಳ್ಳಿ ಅಂತೇಳಿ ಸ್ಪೀಕರ್ ಅವರು ಆದೇಶ ಮಾಡಬೇಕಾಗಿತ್ತು. ಸ್ಪೀಕರ್ ಅವರು ಅವರ ನಡೆನೇ ಎಲ್ಲೋ ಒಂದು ಕಡೆ ನಮಗೆ ಪ್ರಶ್ನೆಗೆ ಒಳಪಡಿಸುವಂಥ ರೀತಿಯ ನಡೆ ಆಗಿಬಿಟ್ರೆ ಬೇಸರ ಆಗತ್ತೆ ಅಂತ ಅಂದ್ಕೊಂಡಿದ್ದಾನೆ. UT Khader ಒಳ್ಳೆ ಕೆಲಸ ಮಾಡಿದಾಗ ನಾವು ಅವ್ರನ್ನ ಹೊಗಳಿದ್ದೇವೆ, ಅವರು ನಾವೆಲ್ಲರಿಗೂ ತರಬೇತಿ ಕೊಟ್ಟಂಥ ಸಂದರ್ಭದಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ ನಾವು ಹೇಳಿದ್ದೇವೆ. ಆದರೆ ಏಕಾಏಕಿ 18 ಜನ ಶಾಸಕರನ್ನು ಅಮಾನತು ಮಾಡುವಂಥದ್ದು ಇದೆಯಲ್ಲ, ಆ ಕೆಲಸ ನಾವೇನು ಮಾಡಿಲ್ಲ ರೀ. ಆ ಥರದ ಕೆಲಸ ನಾವೇನು ಮಾಡಿಲ್ಲ. ನಾವು ಕೇಳಿರೋದು ನ್ಯಾಯ. ಮಂತ್ರಿಗಳಿಗೆ ರಕ್ಷಣೆ ಕೊಡದೇನಂತ ಸರ್ಕಾರ ಬೇಕಾ ಅಂತ ಕೇಳಿದ್ದೀವಿ. ಸಂವಿಧಾನ ವಿರೋಧಿ ಆಗಿರುವಂಥ 4% ಮುಸಲ್ಮಾನಿಗೆ ಸಿಗಬೇಕಾಗಿರೋಂಥ ಏನು ಯೋಚನೆ ಮಾಡಿದ್ದೀರಿ, ಅದು ತಪ್ಪು ಅಂತ ಹೇಳಿದ್ದೀವಿ. ಸಂವಿಧಾನಕ್ಕೆ ದತ್ತು.